What you people are doing? ಏನ್ ನಿಮ್ದು ಮೀಡಿಯಾ? ಏನ್ರಿ ಮೀಡಿಯಾ?
ಇನ್ಸ್ಟಾಗ್ರಾಮಲ್ಲಿ ಅವ್ನಿಗೇನು ಗೊತ್ತಾ ಸರ್, ಅವನು ಹುಡುಗನ ಅಲ್ಲ ಅಂತಲೇ ಅವಳಿಗೆ ಡೌಟು.
ಅವನು ಗಂಡಸು ಅಂತ ತೋರ್ಸ್ಕೊಬೇಕಲ್ಲ, IVF ಅಲ್ಲಿ ಮಗು ಮಾಡ್ತೀನಿ ನಾನು. IVF ಅಲ್ಲಿ ಮಗು ಮಾಡಿ ನಾನು ಗಂಡಸು ಅಂತ ತೋರಿಸ್ತೀನಿ ಎಲ್ಲರಿಗೂ.
ಸಮಸ್ತ ಕನ್ನಡ ಕುಲಕೋಟಿಗೆ ನಮ್ಮ Media Mashkiri ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. Killer media, S, ನಾನು ಉದ್ದೇಶಪೂರ್ವಕವಾಗಿ ಕಿಲ್ಲರ್ ಮೀಡಿಯಾ ಅನ್ನೋ ಪದವನ್ನ ಬಳಸ್ತಾ ಇದ್ದೀನಿ. ಮೊನ್ನೆ ನಮ್ಮ ಘನಂದಾರಿ ಮಾನಗೇಡಿ ಮೀಡಿಯಾಗಳ ಹೊಣಗೇಡಿತನಕ್ಕೆ, ವ್ಯೂಸು TRP ಗಳಿಸೋ ಹುಚ್ಚಿಗೆ, ಕಸುಬೆ ಗೊತ್ತಿಲ್ಲದ ಅರವಿಂದ ವರದಿಗಾರಿಕೆಗೆ, ಮೀಡಿಯಾಗಳ ಕ್ರೂರ ವರದಿಗಳ ನಿರಂತರ ಅಟ್ಟಹಾಸಕ್ಕೆ ತತ್ತರಿಸಿದ ನವವಿವಾಹಿತನೊಬ್ಬ ದಿಕ್ಕೇ ಕಾಣದೆ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಆದ್ರೆ ಇದು ಖಂಡಿತ ಆತ್ಮಹತ್ಯೆಯಲ್ಲ, ಮೀಡಿಯಾಗಳು ಮಾಡಿದ ಬರ್ಬರ ಕೊಲೆ. ಒಬ್ಬರಿಗೆ ನ್ಯಾಯ ಕೊಡಿಸೋ ಭರದಲ್ಲಿ ಮತ್ತೊಬ್ಬರ ಜೀವ ತೆಗೆದ ಕಿಲ್ಲರ್ ಮೀಡಿಯಾಗಳ ವಿಲಕ್ಷಣ ವರ್ತನೆಯ ಬಗ್ಗೆ ನಿಮ್ಗಿವತ್ತು ಹೇಳಲಿದ್ದೇನೆ. Attention please. ಈ ವಿಷಯದಲ್ಲಿ ಜಾಗರೂಕರಾಗಿರದೇ ಇದ್ರೆ ನಾಳೆ ನಿಮ್ಮ ಬಾಳಲ್ಲೂ ಈ ಮಾನಗೇಡಿ ಮಾಧ್ಯಮಗಳು ಆಟವಾಡಿಬಿಡ್ತವೆ.
ಸರ್, ಅವನು ಹುಡುಗನ ಅಲ್ಲ ಅಂತಲೇ ಅವಳಿಗೆ ಡೌಟು.
ಅವನು ಗಂಡಸು ಅಂತ ತೋರ್ಸ್ಕೊಬೇಕಲ್ಲ, IVF ಅಲ್ಲಿ ಮಗು ಮಾಡ್ತೀನಿ ನಾನು.
ಇದು ಮಾಧ್ಯಮಗಳ ಕ್ರೂರ ಜಗತ್ತು. ಇವತ್ತಿನ ಮೀಡಿಯಾಗಳು ವಸ್ತುನಿಷ್ಠ ವರದಿಗಾರಿಕೆ ಅನ್ನೋದನ್ನ ಮರೆತು ಹೋಗಿವೆ. ಮಾಧ್ಯಮಗಳ ಕಾಮನ್ ಸೆನ್ಸ್ ಅಂತೂ ಯಾವತ್ತೋ ಸತ್ತು ಹೋಗಿದೆ. ಅಷ್ಟಕ್ಕೂ ಆಗಿದಿಷ್ಟು. ganavi suraj ಅನ್ನೋ ನವವಿವಾಹಿತ ಜೋಡಿ ತಮ್ಮ ಮದುವೆಯಾದ ಒಂದೆರಡೇ ತಿಂಗಳಿಗೆ ಯಾವುದೋ ವಿಷಯಕ್ಕೆ ಕಿತ್ತಾಡಿಕೊಂಡಿದ್ದಾರೆ. ಅಂಥದ್ದೇನು ವೇದನೆ ಇತ್ತೋ ಏನೋ, ಗಾನವಿ ಆತುರಕ್ಕೆ ಬಿದ್ದು ಆತ್ಮಹತ್ಯೆಗೆ ಶರಣಾಗಿ ಬಿಡ್ತಾರೆ. ಎರಡೇ ತಿಂಗಳ ಹಿಂದೆ ಲಕ್ಷಗಟ್ಟಲೆ ದುಡ್ಡು ಖರ್ಚು ಮಾಡಿ ಮದುವೆ ಮಾಡಿಕೊಟ್ಟ ಮಗಳು ಹೀಗೆ ಆತ್ಮಹತ್ಯೆಗೆ ಶರಣಾದಾಗ ಆಕೆಯ ಪೋಷಕರಿಗೆ ಗರಬಡಿದಂತಾಗಿತ್ತು. ಅವರು ಸಹಜವಾಗಿ ಗಂಡನ ಮನೆಯವರ ಮೇಲೆ ಆಕ್ರೋಶಗೊಂಡಿದ್ರು. ಈ ಹೊತ್ತಲ್ಲೇ ಅದ್ಯಾರ ಬಾಯಿಂದ ಶುರುವಾಯ್ತೋ ಗೊತ್ತಿಲ್ಲ, ಗಾನವಿ ಗಂಡ ಸೂರಜ್ ಗಂಡ್ಸೆ ಅಲ್ವಂತೆ, ಆತನ ತಾಯಿ ಧನ ಪಿಶಾಚಿಯಂತೆ ಎಂಬೆಲ್ಲ ಗಾಸಿಪ್ಗಳು ಹರಿದಾಡೋಕೆ ಶುರುವಾಯ್ತು. ಇಂಥದ್ದೇ ಸುದ್ದಿಗಳನ್ನ ವರದಿ ಮಾಡ್ತಾ ತಮ್ಮ ಹೊಟ್ಟೆ ತುಂಬಿಸಿಕೊಳ್ತಿರೋ ಕೆಲ ಮಾಧ್ಯಮಗಳಿಗೆ, ಯೂಟ್ಯೂಬ್ ಚಾನೆಲ್ಗಳಿಗೆ ಈ ಕೇಸು ಫುಲ್ ಮೀಲ್ಸು. ಹಿಂದೆ ಮುಂದೆ ನೋಡದೆ ಕ್ಯಾಮ್ರಾ ಮೈಕ್ ಸಮೇತ ಬಂದು ವರದಿ ಮಾಡೋಕೆ ಶುರು ಹಚ್ಕೊಂತವೆ. ಗಾನವಿ ಮನೆಯವರು ಮಾಡ್ತಿರೋ ಆರೋಪಗಳು ಸತ್ಯವಾ ಸುಳ್ಳ? ಯಾವ ಮಾಧ್ಯಮಗಳಿಗೂ ಬೇಕಾಗ್ಲೇ ಇಲ್ಲ. ಅವರು ಹೇಳಿದ್ದನ್ನೆಲ್ಲ ರಸವತ್ತಾಗಿ ಎಡಿಟ್ ಮಾಡಿ ಪ್ರಸಾರ ಶುರು ಮಾಡಿದ್ವು. ಇತ್ತ ಮೊದಲೇ ಹೆಂಡತಿಯ ಆತ್ಮಹತ್ಯೆಯಿಂದ ತೀವ್ರ ಕಂಗಾಲಾಗಿದ್ದ ಸೂರಜ್ ಮತ್ತವನ ತಾಯಿ ಮನೆ ಬಿಟ್ಟು ನಾಪತ್ತೆಯಾದ್ರು. ಅವರಿಬ್ರು ನಾಪತ್ತೆ ಆಗಿದ್ದಾರೆ ಅನ್ನೋದು ಗೊತ್ತಾಗ್ತಿದ್ದಂತೆ ಗಾನವಿ ಕುಟುಂಬಸ್ಥರ ಆಕ್ರೋಶವೂ ಹೆಚ್ಚಾಯ್ತು, ಪ್ರತಿಭಟನೆ ಆಯ್ತು.
ಸೂರಜ್ ಗಂಡಸೇ ಅಲ್ಲ ಅಂತ ಗಂಟೆಗಟ್ಟಲೆ ಕನ್ನಡದ ಬಹುತೇಕ ಚೋಟ ಮೋಟ ಮಾಧ್ಯಮಗಳಲ್ಲೆಲ್ಲ ನಿರಂತರ ವರದಿಯಾಯ್ತು. ದುರಂತ ಅಂದ್ರೆ ಅವತ್ತೆಲ್ಲ ಟಿವಿಗಳ ತುಂಬಾ ಸೂರಜ್ ಗಂಡಸಲ್ಲ, ನಪುಂಸಕ ಅನ್ನೋದೇ ಪ್ರೈಮ್ ನ್ಯೂಸ್. ಒಂದೇ ಒಂದು ಮಾಧ್ಯಮ ಸಹ ಸೂರಜ್ನನ್ನಾಗ್ಲಿ ಅವನ ಕುಟುಂಬವನ್ನಾಗ್ಲಿ ಸಂಪರ್ಕಿಸಿ ಆಪಾದನೆಗಳ ಸತ್ಯಾಸತ್ಯತೆಯನ್ನ ಅರಿತುಕೊಳ್ಳೋ ಪ್ರಯತ್ನವನ್ನೇ ಮಾಡಲಿಲ್ಲ. ಕೇವಲ ಒನ್ ಸೈಡೆಡ್ ಸುದ್ದಿಯನ್ನೇ ನಿರಂತರವಾಗಿ ಪ್ರಸಾರ ಮಾಡಿದ್ವು. ಸೂರಜ್ ಗಂಡಸೇ ಅಲ್ಲ, ಗಂಡಸಲ್ಲದ ಸೂರಜ್ ನಾಪತ್ತೆಯಂತಹ ಹೆಡ್ಲೈನ್ಗಳು ನ್ಯೂಸ್ ಚಾನೆಲ್ಗಳ ಪರದೆ ತುಂಬಿಕೊಂಡ್ವು. ಪರಿಣಾಮ ಮಾಧ್ಯಮಗಳ ನಿರಂತರ ಅಟ್ಟಹಾಸ ಹಾಗೂ ವಿಲಕ್ಷಣ ಹೆಡ್ಲೈನ್ಗಳಿಗೆ ಹೆದರಿದ ಸೂರಜ್ ಮತ್ತವನ ತಾಯಿ ಮಹಾರಾಷ್ಟ್ರದ ನಾಗಪುರದ ಹೋಟೆಲ್ವೊಂದರಲ್ಲಿ ಆತ್ಮಹತ್ಯೆಗೆ ಪ್ರಯತ್ನಿಸಿಬಿಟ್ರು. ಕೊನೆಗೆ ಸೂರಜ್ ಸತ್ತು ಆತನ ತಾಯಿ ಈಗಲೂ ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾಳೆ. ಯಾವಾಗ ಸೂರಜ್ ಆತ್ಮಹತ್ಯೆ ಮಾಡ್ಕೊಂಡ ಅಂತ ಗೊತ್ತಾಯ್ತೋ ಅಲ್ಲಿ ತನಕ ತನ್ನ ಮಗಳ ಸಾವಿಗೆ ಗಂಡಸಲ್ಲದ ಸೂರಜ್ನೇ ಕಾರಣ ಅಂತಿದ್ದ ಗಾನವಿ ತಂದೆ ಇದ್ದಕ್ಕಿದ್ದಂತೆ ತನ್ನ ಅಳಿಯ ಸೂರಜ್ ದುಡುಕಿನ ನಿರ್ಧಾರ ಮಾಡಬಾರ್ದಾಗಿತ್ತು, ಆತ ಬದುಕಿ ತನ್ನ ಮೇಲೆ ಬಂದ ಆಪಾದನೆಗಳೆಲ್ಲ ಸುಳ್ಳು ಅಂತ ನಿರೂಪಿಸಬೇಕಿತ್ತು ಅಂತೆಲ್ಲ ಶುರು ಮಾಡಿದ್ರು.
ನೀನು ಇದ್ದು ಸಾಧನೆ ಮಾಡ್ದ, ಪ್ರೂವ್ ಮಾಡ್ದ, ನನ್ನ ಮಗಳು ತಪ್ಪು ಅಂತ ನೀನು ಪ್ರೂವ್ ಮಾಡ್ದ ಇಲ್ವಲ್ಲ? ಈಗ ನೀನು ಯಾಕೆ ಸಾಯ್ಬೇಕಾಗಿತ್ತು?
ನಮ್ ಪ್ರಶ್ನೆಗಳಿವು, ಸೂರಜ್ ಗಂಡಸ ನಪುಂಸಕನ? ಇದನ್ನ ತಗೊಂಡು ಈ ಮಾನಗೇಡಿ ಮೀಡಿಯಾಗಳಿಗೆ ಏನಾಗ್ಬೇಕಿತ್ತು? ಅವನು ಗಂಡಸ ನಪುಂಸಕನ ಸರ್ಟಿಫಿಕೇಟ್ ಕೊಡೋಕೆ ಈ ಮೀಡಿಯಾಗಳಿಗೆ ಅಧಿಕಾರ ಕೊಟ್ಟವ್ರು ಯಾರು? ಗಾನವಿಯ ಆತ್ಮಹತ್ಯೆಗೆ ಸೂರಜ್ನೇ ಕಾರಣ ಅಂತ ಈ ಮೀಡಿಯಾಗಳು ಯಾವ ಆಧಾರದಲ್ಲಿ ತೀರ್ಮಾನಕ್ಕೆ ಬಂದ್ವು? ಯಾಕೆ ಯಾವ ಮೀಡಿಯಾ ಕೂಡ ಸೂರಜ್ನ ಕುಟುಂಬವನ್ನ ಸಂಪರ್ಕಿಸಿ ಏನಾಗಿತ್ತು ಅನ್ನೋ ಮಾಹಿತಿ ಪಡಿಲಿಲ್ಲ? ಬೇಕಾದ್ರೆ ಈ ಪ್ರಶ್ನೆಗಳನ್ನೆಲ್ಲ ಮೀಡಿಯಾಗಳಿಗೆ ಕೇಳಿ ನೋಡಿ, ಒಬ್ರು ನೆಟ್ಗೆ ಉತ್ತರಿಸಲ್ಲ. ಯಾಕಂದ್ರೆ ಇದೆಲ್ಲ ತಪ್ಪು ಅಂತಾನೆ ಮೀಡಿಯಾಗಳಿಗೆ ಅನ್ಸಲ್ಲ. ಮೀಡಿಯಾಗಳ ಚರ್ಮ ಎಮ್ಮೆ ಚರ್ಮಕ್ಕಿಂತ ದಪ್ಪ, ಮೀಡಿಯಾಗಳ ಮನ್ಸು ರಾಜಕಾರಣಿಗಳಿಗಿಂತ ನೀಚವಾಗ್ಬಿಟ್ಟಿದೆ. ಅವತ್ತು ಸೂರಜ್ ಬಗ್ಗೆ ಅಪಪ್ರಚಾರ ಮಾಡಿದ್ದ ಮೀಡಿಯಾಗಳೆಲ್ಲ ಇವತ್ತು ಸೂರಜ್ ಸಾವಿನ ನಂತರ ಗಾನವಿಗೆ ಮತ್ತೊಬ್ಬ ಹುಡುಗನ ಜೊತೆ ಅಫೇರ್ ಇತ್ತು ಅಂತೆಲ್ಲ ವರದಿ ಮಾಡ್ತಿವೆ. ಸರಿ ತಪ್ಪು ತೀರ್ಮಾನಿಸೋ ನ್ಯಾಯಾಲಯಗಳು ಕೂಡ ಅಪರಾಧಿಗೆ ತನ್ನ ವಾದ ಮಂಡಿಸಲು ಅವಕಾಶ ಕೊಡುತ್ತೆ. ಆದ್ರೆ ಈ ಮಾನಗೇಡಿ ಮಾಧ್ಯಮಗಳು ತಾವೇ ಎಲ್ಲ ಅರೆದು ಕುಡಿದವರ ರೀತಿ ಬೇಕಾಬಿಟ್ಟಿ ವರದಿ ಮಾಡಿ ಶೋಷಣೆ ಮಾಡ್ತವೆ. ಮಾನಗೇಡಿ ಮೀಡಿಯಾಗಳ ಇಂತಹ ಎಡವಟ್ಟಿನಿಂದಲೇ ಅಲ್ವಾ ಇತ್ತೀಚೆಗೆ Enri Media ಅನ್ನೋ ಮಾತು ಮೀಡಿಯಾ ಮಂದಿಗೆಲ್ಲ ಮುಟ್ಟಿ ನೋಡ್ಕೊಳ್ಳುವಂತೆ ಟಾಂಗ್ ಕೊಟ್ಟಿರೋದು. ಈಗ ಹೇಳಿ, ಸೂರಜ್‌ನದ್ದು ಆ*ತ್ಮಹತ್ಯೆಯೋ ಅಥವಾ ಮಾಧ್ಯಮಗಳೇ ಮಾಡಿದ ಬರ್ಬರ ಕೊಲೆಯೋ? ಕಮೆಂಟ್ ಬಾಕ್ಸ್ ನಿಮ್ದೆ, ಪ್ರತಿಕ್ರಿಯಿಸಿ. ಮಾನಗೇಡಿ ಮಾಧ್ಯಮಗಳ ಬಣ್ಣ ಬಯಲು ಮಾಡುವ ನಮ್ಮ ಪ್ರಯತ್ನ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ Media Mashkiri ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ನಲ್ಲಿ ತಿಳಿಸಿ.